ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಚನ್ನರಾಯಪಟ್ಟಣ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಆಯೋಜನೆಗೊಂಡ ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾವಳಿ. ವಿವಿಧ ಸರ್ಕಾರಿ ಇಲಾಖೆಯ ತಂಡಗಳು ಭಾಗಿ. ಚಾಂಪಿಯನ್ ಆಗಿ ಪೊಲೀಸ್ ತಂಡ, ರನ್ನರ್ ಅಪ್ ಆಗಿ ಸೆಸ್ಕಾಂ. ತನ್ನ ಕೆಲಸದ ಜಂಜಾಟವನ್ನ ಮರೆತು ದಿನಪೂರ್ತಿ ಕ್ರಿಕೆಟ್ನಲ್ಲಿ ಮುಳುಗಿದ ಸರ್ಕಾರಿ ಅಧಿಕಾರಿಗಳು, ನೌಕರರು. ಪಟ್ಟಣದ ಪೇಟೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಾಲಾ ಸಂವತ್ಸರೋತ್ಸವ, ವಿಜ್ಞಾನ ಪ್ರಯೋಗಾಲಯದ ಮತ್ತು ಸವಿಸ್ಮೃತಿ ಆಲಯ ಉದ್ಘಾಟನೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ. ಆನ್ಲೈನ್ ಗೇಮ್ಗಳಿಂದ ಮಕ್ಕಳನ್ನ ದೂರವಿರಿಸಿ ಉತ್ತಮ ಶಿಕ್ಷಣದತ್ತ ಮಕ್ಕಳನ್ನ ಜಾಗೃತಗೊಳಿಸುವಂತೆ ಕರೆಕೊಟ್ಟ ಬಾಲಕೃಷ್ಣರವರು. ವಾರ್ತೆಗಳ ವಿವರ. ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಆಶ್ರಯದಲ್ಲಿ ಭಾನುವಾರದಂದು ನಡೆದ ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾವಳಿಯು ಅತ್ಯಂತ ರೋಚಕತೆಯಿಂದ ನಡೆಯಿತು. ಟೂರ್ನಿಯಲ್ಲಿ ತಾಲೂಕು ಮಟ್ಟದ ವಿವಿಧ ಸರ್ಕಾರಿ ಇಲಾಖೆಯ 10 ತಂಡಗಳು ಸೇರಿ ಆಯೋಜಕ ಪತ್ರಕರ್ತರ ತಂಡವೂ ಸೇರಿ 11 ತಂಡಗಳು ಭಾಗವಹಿಸಿ ತಮ್ಮ ದೈನಂದಿನ ಒತ್ತಡದ ಕೆಲಸಗಳಾಚೆ ಮೈದಾನದಲ್ಲಿ ಸಂಭ್ರಮಿಸಿದರು. ಟೂರ್ನಿಯು ತಾಲೂಕು ಕ್ರೀಡಾಂಗಣದಲ್ಲಿ ಭಾನುವಾರದಂದು ಮುಂಜಾನೆ ಬೆಳಗ್ಗೆ 7 ಗಂಟೆಯ ಕೊರೆಯುವ ಚಳಿಯಲ್ಲಿ ಆರಂಭವಾಯಿತು. ಎಲ್ಲ 11 ಇಲಾಖೆಗಳ ನಾಯಕರು, ಆಯಾ ಇಲಾಖೆಯ ಅಧಿಕಾರಿಗಳು ಕೊರೆಯುವ ಚಳಿಯಲ್ಲಿ ಮೈದಾನಕ್ಕಾಗಮಿಸಿ ಟೈಸ್ನಲ್ಲಿ ಭಾಗವಹಿಸಿದ್ದರು. A1 sports ಅಕಾಡೆಮಿಯ ರಂಗನಾಥ್ರವರು ಟೈಸ್ ಹಾಕಿ ಪಂದ್ಯಾವಳಿಯ ನಿಯಮಾವಳಿಗಳನ್ನು ತಂಡದ ನಾಯಕರ ಗಮನಕ್ಕೆ ತಂದರು. ಮೊದಲ ಪಂದ್ಯವು ಶಿಕ್ಷಣ ಇಲಾಖೆ ಮತ್ತು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಇಲಾಖೆಗಳ ನಡುವೆ ಆರಂಭವಾಗುವುದರ ಮೂಲಕ ಟೂರ್ನಿಮೆಂಟ್ ಆರಂಭವನ್ನು ಪಡೆಯಿತು. ಆಯೋಜಕರಾಗಿದ್ದ ಪತ್ರಕರ್ತರ ತಂಡವು ಕಂದಾಯ ಇಲಾಖೆಯ ತಂಡದ ವಿರುದ್ಧ ಸ್ಪರ್ಧಿಸಿ ಸೋಲು ಕಂಡಿತು. ಪಂದ್ಯಾವಳಿಗೆ ಚಾಲನೆ ನೀಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು ಮಾತನಾಡಿ, ಸ್ಪರ್ಧೆ ಯಾವುದೇ ಇರಲಿ, ಸೋಲು ಗೆಲುವು ಇದ್ದೇ ಇರುತ್ತದೆ. ಅದನ್ನು ಕ್ರೀಡಾ ಸ್ಫೂರ್ತಿಯಿಂದ ಸ್ವೀಕರಿಸಬೇಕು. ಸೋಲು ಹಾಗೂ ಗೆಲುವು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಗೆದ್ದವರು ಬಹುಮಾನವನ್ನ ಸ್ವೀಕರಿಸಿ ಸಂತಸದಿಂದ ಬೀಗಬಹುದು. ಆದರೆ ಸೋತವರಿಗೆ ಸೋಲೆಂಬುದು ಉತ್ತಮ ಅನುಭವದ ಜೊತೆಗೆ 100 ಪಾಠ ಕಲಿಸುತ್ತದೆ. ಕ್ರೀಡೆ ಎಂಬುದು ಮನೋರಂಜನೆಯಾಗಿರಬೇಕು ಅಷ್ಟೇ. ಗೆಲುವು ಹಾಗೂ ಸೋಲನ್ನ ಸಮಾನವಾಗಿ ಸ್ವೀಕರಿಸುವ ಮನೋಭಾವ ಬೆಳೆಸಿಕೊಳ್ಳಬೇಕು. ಸೋತ ತಕ್ಷಣ ಆತ್ಮಸ್ಥೈರ್ಯ ಕಳೆದುಕೊಳ್ಳಬಾರದು. ಗೆಲುವು ಒಂದು ಗುರಿಯಾಗಿರಬೇಕೇ ಹೊರತು ಗೆಲುವೇ ಉದ್ದೇಶವಾಗಿರಬಾರದು. ಸೋಲಿನ ನಂತರ ಗೆಲುವು ಇದ್ದೇ ಇರುತ್ತದೆ ಎಂದು ಕ್ರೀಡಾಪಟುಗಳಿಗೆ ಆತ್ಮಸ್ಥೈರ್ಯ ತುಂಬಿದರು.
ಸೌಹಾರ್ದಯುತವಾದಂಥ ಕ್ರಿಕೆಟ್ ಪಂದ್ಯಾವಳಿ ಇವತ್ತು ಆಯೋಜನೆಗೊಂಡು ಈಗ ನಾವೆಲ್ಲರೂ ಕೂಡ ಉದ್ಘಾಟನೆಯಲ್ಲಿ ಭಾಗಿಗಳಾಗಿದ್ದೇವೆ. ಕ್ರೀಡೆಗಳು ದೈಹಿಕವಾಗಿ, ಮಾನಸಿಕವಾಗಿ ಮುಖ್ಯವಾದಂಥದ್ದು. ನಮ್ಮ ಮಾನಸಿಕ ಮತ್ತು ದೈಹಿಕ ಸಾಮರ್ಥ್ಯವನ್ನು ಉತ್ತಮಪಡಿಸ್ಕೊಳ್ಳಿಕ್ಕೆ ಕ್ರೀಡೆಗಳು ಸಹಕಾರಿಯಾಗಿರ್ತವೆ. ರಾಜ್ಯ ರಾಜ್ಯಗಳ ನಡುವೆ, ರಾಷ್ಟ್ರ ರಾಷ್ಟ್ರಗಳ ನಡುವೆ, ಆರ್ಥಿಕ, ರಾಜಕೀಯ, ಸಾಮಾಜಿಕ ಸಂಬಂಧಗಳನ್ನು ಕ್ರೀಡೆಗಳು ಬೆಸೀತವೆ. ಅದಕ್ಕೆ ಇವತ್ತು ಈ ಕ್ರೀಡಾಕೂಟ ಸಾಕ್ಷಿಯಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಅದರಲ್ಲೂ ಕೂಡ ನಮ್ಮ ದೇಶದಲ್ಲಿ ಕ್ರಿಕೆಟ್ ಜನಪ್ರಿಯವಾದಂಥ ಕ್ರೀಡೆಯಾಗಿ ಹೊರಹೊಮ್ಮಿದೆ. ಇವತ್ತು ಆಸ್ಟ್ರೇಲಿಯಾದಲ್ಲಿ ನಮ್ಮ ಟೀಮ್ ಕೂಡ ಉತ್ತಮ ಆಡಿದ್ರು ಕೂಡ ಸರಣಿನಲ್ಲಿ, ಟೆಸ್ಟ್ ಸರಣಿನಲ್ಲಿ ಹಿನ್ನಡೆ ಅನುಭವಿಸಿದ್ವಿ. ಆದರೆ ಈ ಜಗತ್ತಿಗೆ ಕ್ರಿಕೆಟನ್ನು ಪರಿಚಯಿಸಿಕೊಟ್ಟಿದ್ದು ಇಂಗ್ಲೆಂಡು. ಇವತ್ತು ಅದನ್ನು ಒಂದು ಈ ಕಾಮೆಂಟ್ರಿಯಿಂದ ಹಿಡಿದು ಉತ್ತಮವಾದಂಥ ಒಂದು ಪ್ರಸಾರಕ್ಕೆ ಆದ್ಯತೆ ಕೊಟ್ಟಿದ್ದು ಆಸ್ಟ್ರೇಲಿಯಾ. ವಿಶೇಷವಾಗಿ ಪ್ರಪ್ರಥಮ ಬಾರಿಗೆ ಬೆನ್ಸನ್ ಹೆಡ್ಜಸ್ ಕಪ್ಪು ಅಲ್ಲಿ ಪ್ರಾರಂಭ ಆಯಿತು. ಆ ಕ್ರಿಕೆಟನ್ನು ನೋಡುವಂಥ ಒಂದು ಇದು ಹೆಚ್ಚು ಇಷ್ಟ ಆಗಿದ್ದು ಆ ಬೆನ್ಸನ್ ಹೆಡ್ಜಸ್ ಕಪ್ ಮೂಲಕ. ಅವತ್ತು ಚಾಂಪಿಯನ್ಸ್ ಆಫ್ ಚಾಂಪಿಯನ್ಸು ರವಿಶಾಸ್ತ್ರಿ ಆಗಿ ಆ ಬೆನ್ಸನ್ ಹೆಡ್ಜಸ್ ಕಪ್. ಬಹುಶಃ ಪ್ರಥಮ ಆ ಒಂದು ವಿಶ್ವಕಪ್ನ ಗೆದ್ದಂಥ ಒಂದು ಸಂದರ್ಭ. ನಾವು ಚಳ್ಳಕೆರೆಯಲ್ಲಿದ್ದು, TV ಪ್ರಸಾರ ಬರ್ತಾ ಇರಲಿಲ್ಲ. ಆ TV ಒಂಥರ ಬರೋದು, ಆ ಬಾಲ್ ಮಾತ್ರ ಬೌಂಡ್ರಿ ಲೈನ್ ದಾಟಿದ್ರೆ ಬಾಲ್ ಕಾಣ್ತಷ್ಟೇ. ಅದನ್ನು ಹೈಲೈಟ್ಸನ್ನು ಆಮೇಲೆ ನೋಡೋವು. ಆ ಫೈನಲ್ ಮ್ಯಾಚ್ನಲ್ಲಿ ಆ ಕರ್ನಾಟಕದ ಕೊಡುಗೆ ಅಪಾರವಾಗಿತ್ತು ಈ ಸಂದರ್ಭದಲ್ಲಿ. ಕಿರ್ಮಾನಿ, ರೋಜರ್ ಬಿನ್ನಿ ಅಂತ ಹಿಡಿದು ಹೆಚ್ಚು ಕೀಪರ್ಗಳು. ಅವತ್ತು man of the match Mohinder Amarnath ಇದ್ದಂಥ ದಿನಗಳು, ಮೊಹಿಂದರ್ ಅಮರ್ನಾಥ್. ಅವತ್ತು ವೆಸ್ಟ್ ಇಂಡೀಸ್ನಲ್ಲಿ ಕ್ಲೈವ್ ಲಾಯ್ಡ್ ಅವರು ಕ್ಯಾಪ್ಟನ್ ಆಗಿದ್ದರು, ರಿಚರ್ಡ್ಸ್ ಎಲ್ಲ ಇದ್ದಂಥ ಟೀಮ್. ಅವೆಲ್ಲ ನೋಡುವಂಥ ಒಂದು ಸಂದರ್ಭ. ಏಕೆಂದರೆ ಅವತ್ತಿನ ವಿಶ್ವಕಪ್ ಗೆಲ್ಲಬೇಕಾದ್ರೆ ಬಹು
ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶಿವಾನಂದ ತಗಡೂರು ಮಾತನಾಡಿ, ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರುರವರು ಮಾಧ್ಯಮ ಕ್ಷೇತ್ರದಲ್ಲಿ ದಿನದಿಂದ ದಿನಕ್ಕೆ ಹೊಸ ಹೊಸ ಪತ್ರಿಕೆಗಳು ಹೊರಹೊಮ್ಮುತ್ತಿದ್ದು, ಉದಯೋನ್ಮುಖ ವರದಿಗಾರರು ಆಗಮಿಸುತ್ತಿರುವುದು ಒಳ್ಳೆಯ ಬೆಳವಣಿಗೆಯಾಗಿದೆ. ಆದರೆ ಸಮಾಜಮುಖಿ ಚಿಂತನೆ, ಗ್ರಹಿಕೆ ಹಾಗೂ ನೈಜ ಬರವಣಿಗೆಗೆ ಒತ್ತು ನೀಡಬೇಕೆಂದು ಸಲಹೆ ನೀಡಿದರು. ಶಾಸಕರು ತಾಲೂಕು ಪತ್ರಕರ್ತರ ಕ್ಷೇಮ ನಿಧಿಗೆ ಉತ್ತಮ ಸಹಕಾರ ನೀಡಿದ್ದು, ಅದೇ ರೀತಿ ತಾಲೂಕಿನ 20 ಪತ್ರಕರ್ತರಿಗೆ ಈ ಬಾರಿ ಅವರ ಬೇಡಿಕೆಯಂತೆ ಪಟ್ಟಣದಲ್ಲಿ ಸೂಕ್ತ ಜಾಗವನ್ನು ಗುರುತಿಸಿ ನಿವೇಶನ ನೀಡುವಂತೆ ಮನವಿ ಮಾಡಿದರು.
ಕಾರ್ಯನಿರತ ಪತ್ರಕರ್ತರ ಸಂಘ, ಚನ್ನರಾಯಪಟ್ಟಣ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಅಂದರೆ ಇಡೀ ರಾಜ್ಯದಲ್ಲೇ ಒಂದು ದೊಡ್ಡ ಹೆಸರಿದೆ. ಕಾರಣ ಇದು ಶ್ರವಣಬೆಳಗೊಳದ ಬಾಹುಬಲಿ ಕ್ಷೇತ್ರ, ಬಾಹುಬಲಿ ಸ್ವಾಮಿ ನೆಲೆಯಾಗಿರುವಂಥ ಕ್ಷೇತ್ರ. ಆ ಕಾರಣಕ್ಕಾಗಿ 12 ವರ್ಷಕ್ಕೊಮ್ಮೆ ಸದಾ ಎಲ್ಲ ಇಡೀ ಜಗತ್ತನ್ನು ಸೂಜಿಗಲ್ಲಿನಂತೆ ಸೆಳೆಯುವಂಥ ಕ್ಷೇತ್ರ ಯಾವ್ದಾರು ಇದ್ದರೆ ಅದು ಶ್ರವಣಬೆಳಗೊಳ ಕ್ಷೇತ್ರ. ಹಾಗಾಗಿ ಇಂಥ ಒಂದು ಕ್ಷೇತ್ರದಲ್ಲಿ ನಮ್ಮ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ವಿಭಿನ್ನವಾಗಿ ಕೆಲಸವನ್ನು ಮಾಡ್ತಾ ಬಂದಿದೆ. ಬಹುಶಃ ಇಡೀ ರಾಜ್ಯದ ಉದ್ದಗಲಕ್ಕೆ ಯಾವುದೇ ತಾಲೂಕಿಗೆ ಹೋದರೂ ಕೂಡ ಒಂದು ತಾಲೂಕು ಸಂಘ ಒಂದು 26 ಲಕ್ಷ ಇಡಗಂಟನ್ನು ಇಟ್ಟಿರುವಂಥದ್ದು, ಠೇವಣಿಯನ್ನು ಇಟ್ಟಿರುವಂಥದ್ದು ಯಾವ್ದಾದ್ರು ಇದ್ದರೆ ಅದು ಚನ್ನರಾಯಪಟ್ಟಣ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಅನ್ನೋದನ್ನು ನಾವು ಹೆಮ್ಮೆಯಿಂದ ಹೇಳ್ಕೋಬೋದು. ಅದಕ್ಕೆ ಎಲ್ಲಿ ಚಾಲನೆ ಸಿಕ್ತು ಅಂದರೆ ಅದು ಕೂಡ ಇಲ್ಲೇನೆ, ಇದೇ ವೇದಿಕೆಯಲ್ಲಿ ಒಂದ್ಸಲ ಕ್ರೀಡಾಕೂಟಕ್ಕೆ ಬಂದಾಗ ಇದೇ ಗೋಪಾಲ ಸ್ವಾಮಿ ಅವರಿಗೆ, ಇದೇ ನಮ್ಮ ಶಾಸಕರಾದಂಥ ಬಾಲಕೃಷ್ಣ ಅವರಿಗೆ ವಿನಂತಿ ಮಾಡಿದಾಗ ಅವರು ಕೊಟ್ಟಂಥ ಚಾಲನೆ ಪ್ರಾರಂಭದಲ್ಲಿ ಏನು ಅವರು 50,000 ಕೊಟ್ಟರು, 1 ಲಕ್ಷ ಕೊಟ್ಟರು, ಅದು ಆ ಇಡಗಂಟೆಯಿಂದ ಶುರುವಾದಂಥದ್ದು.
ಹರಿ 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 ಹರಿ.
ಹಾಗಾಗಿ ಕಳೆದ ಬಾರಿ
ಇನ್ನು ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಎಂಎ ಗೋಪಾಲಸ್ವಾಮಿ ಅವರು ಮಾತನಾಡಿ, ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವಲ್ಲಿ ಸದಾ ಶ್ರಮಿಸುತ್ತಿರುವ ಪತ್ರಕರ್ತರು ದೇಶದ ಆಸ್ತಿ ಹಾಗೂ ಸಮಾಜದ ನಾಲ್ಕನೇ ಅಂಗ. ಅವರ ಕ್ಷೇಮ ನಿಧಿಗೆ ಸಾಕಷ್ಟು ದೇಣಿಗೆ ನೀಡಿದ್ದು, ಮುಂದಿನ ದಿನಗಳಲ್ಲಿ ಪತ್ರಕರ್ತರ ಅಭಿವೃದ್ಧಿ ಮತ್ತು ಏಳ್ಗೆಗಾಗಿ ನೆರವು ನೀಡಲಾಗುವುದೆಂದು ತಿಳಿಸಿದರು.
ಹೃತ್ಪೂರ್ವಕ ಅಭಿನಂದನೆಗಳು. ಈ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷನೂ ಕೂಡ ಯಶಸ್ವಿಯಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಶಿವಾನಂದನಿಂದ ನಾವು ಅಲ್ಪ ಕೊಟ್ಟು ಜಾಸ್ತಿ ಕೊಟ್ಟು ಒಂದು ಇಡೀ ಗಂಟೆ ಅಂತ ಒಂದು ಶುರು ಮಾಡಿ ಈ ರಾಜ್ಯದಲ್ಲಿ ಒಂದು ಮಾದರಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ. ನಿಮ್ಮೆಲ್ಲ ಕುಟುಂಬಗಳಿಗೆ ಒಳ್ಳೇದಾಗ್ಲಿ ಅಂತ ತಿಳಿಸ್ತಾ ಎಲ್ಲ ನನ್ನ ಆತ್ಮೀಯ ನೌಕರಲ್ಲಿ ಒಂದು ಹೇಳೋದು, ಇವತ್ತು ಕ್ರೀಡಾ ಯೋಜನೆಯಲ್ಲಿ ಭಾಗವಾಗಿರ್ತಕ್ಕಂಥದ್ದು ತುಂಬಾ ಸಂತೋಷ. ನೀವೆಲ್ಲರೂ ಕೂಡ ಆರೋಗ್ಯದ ದೃಷ್ಟಿಯಿಂದ ಇತ್ತೀಚೆಗೆ ಏನಾಗ್ಬಿಟ್ಟಿದೆ, 40 ವರ್ಷದಿಂದ ಒಳಗೆ ಹಾರ್ಟ್ ಅಟ್ಯಾಕ್ ಅನ್ನೋದು ದೊಡ್ಡ ಪಿಡುಗು, BP, sugar, ಒತ್ತಡ ಇವೆಲ್ಲ ಸರಿಯಾಗ್ಬೇಕು ಅಂದ್ರೆ ಬೆಳಗ್ಗೆ ಎದ್ದು ನಮಗೋಸ್ಕರ 1 ಗಂಟೆ ವ್ಯಾಯಾಮ ಮಾಡು, ನಾನು 24 ಗಂಟೆ ನಿಮಗೆ ನಿರಂತರವಾಗಿರ್ತೀನಿ ಅಂತ ಅಂದ್ರೆ ಒಂದ್ ದಿವಸ ಅಲ್ಲ, ನಿರಂತರವಾಗಿ. ಹಾಗೇನೆ ನಾವೆಲ್ಲರೂ ಕೂಡ ಆರೋಗ್ಯವನ್ನ ಇಟ್ಕೊಂಡ್ರೆ ನಾವು ರಿಟೈರ್ಡ್ ಆಗಂತ ಸಂದರ್ಭ ಕೂಡ ನೆಮ್ಮದಿಯಾಗಿ ಕುಟುಂಬಕ್ಕೆ ಜವಾಬ್ದಾರಿ ಆಗ್ಬೇಕು. ಯಾಕಂದ್ರೆ ಈಗ ಇತ್ತೀಚಿನ ನಡುವಿನಲ್ಲಿ ಎಲ್ಲ ಯುವಕರು ಕಾಣ್ತಾ ಇದ್ದೀರಾ. ಯಾಕಂದ್ರೆ ನೌಕರ ಸಂಘದಲ್ಲಿ ಬಂದಿರತಕ್ಕಂಥ ನೀವೆಲ್ಲ ಕೂಡ ನಿಮ್ಮೆಲ್ಲ ಹಿರಿಯ ಅಧಿಕಾರಿಗಳಿಗೆ, ಹಿರಿಯ ನಿಮ್ಮ ನೌಕರರಿಗೆ ಒಂದು ಈ ಒಂದು ಕ್ರೀಡಾ ಮನೋಭಾವನೆಯನ್ನ ಬೆಳೆಸ್ಕೊಳ್ಳಿ. ಯಾಕಂದ್ರೆ ನಮ್ಮ ತಾಲೂಕಿನಲ್ಲಿ ಒಳ್ಳೆ ಕ್ರೀಡೆ ಇರ್ಬೋದು, ಯಾವ
ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಸೂರಜ್ ರೇವಣ್ಣ ಮಾತನಾಡಿ, ಕ್ರೀಡಾಪಟುಗಳಲ್ಲಿ ಶ್ರದ್ಧೆ, ಶಿಸ್ತು ಹಾಗೂ ಕಠಿಣ ಪರಿಶ್ರಮ ಅಗತ್ಯವಿದೆ. ನಿರಂತರ ಅಭ್ಯಾಸದಿಂದ ಯಾವುದೇ ಕ್ರೀಡೆಗಳಲ್ಲಿ ಭಾಗವಹಿಸಿದರೂ ಲೀಲಾಜಾಲವಾಗಿ ಗೆಲುವು ಸಾಧಿಸಬಹುದು. ಕ್ರೀಡಾ ವಿಚಾರವಾಗಿ ಸಹಕಾರ ನೀಡಲು ನಾನು ಸದಾ ಸಿದ್ಧನಿರುತ್ತೇನೆ ಎಂದು ಕ್ರೀಡಾಪಟುಗಳಿಗೆ ಭರವಸೆ ನೀಡಿ ಪರಿಚಯ ಮಾಡಿಕೊಂಡರು.
ನಮ್ಮ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಯಶಸ್ವಿಯಾಗಿ ಒಂದು ಕ್ರೀಡಾ ಕಾರ್ಯಕ್ರಮನ ಆಯೋಜಿಸಿ ಎಲ್ಲರ ಮನೋರಂಜನೆಗೆ, ಎಲ್ಲರ ಭಾಗವಹಿಸಿಕೆ ಇವತ್ತು ಕಾರಣೀಭೂತರಾಗಿದ್ದಾರೆ. ಅವರಿಗೆ ಮೊದಲನೇದಾಗಿ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀನಿ. ವಿಷಯ ಇಷ್ಟೇನೆ, ನನಗೆ ಸ್ವಾಮಿ ವಿವೇಕಾನಂದರ ಒಂದು ಮಾತು ಜ್ಞಾಪಕ ಆಗುತ್ತೆ. ಈ ಯಾವುದೇ ಕ್ರೀಡಾ ಕಾರ್ಯಕ್ರಮಗಳಿಗೆ ಹೋದ್ರೂ ಇದೊಂದು ಮಾತನ್ನೇ ಹೇಳ್ಬೇಕು ಅನ್ಕೋತಿದ್ದೆ, ಬಟ್ ಇವತ್ತು ಹೇಳಲೇಬೇಕು ಇದನ್ನ.
ನೂರಾರು ಆಸ್ಪತ್ರೆ ಕಟ್ಟೋದಕ್ಕಿಂತ ಒಂದು ಕ್ರೀಡಾಂಗಣ ಕಟ್ಟೋದು, ಒಂದು ಕ್ರೀಡಾಂಗಣ ಸ್ಥಾಪಿಸೋದು ಲೇಸು ಅಂತ ಹೇಳ್ತಾರೆ. ಇದರ ಅರ್ಥ ಏನಂದ್ರೆ, ನಾವು ಈ ಕ್ರೀಡೆಗಳಲ್ಲಿ, ಅನೇಕ ಕ್ರೀಡೆಗಳಲ್ಲಿ ಭಾಗವಹಿಸೋದ್ರಿಂದ ದೈಹಿಕವಾಗಿ ಹಾಗೂ ಶಾರೀರಿಕವಾಗಿ, ಮಾನಸಿಕವಾಗಿ ಇವತ್ತು ನಮ್ಮ ರಿಜುವಿನೇಷನ್ ಆಗುತ್ತೆ ಅಂತ ಹೇಳಕ್ ಬಯಸ್ತೀನಿ. ನಮ್ಮ ಆರೋಗ್ಯನೂ ಕೂಡ ಉತ್ತಮ ರೀತಿಯಲ್ಲಿ ಕಾಪಾಡೋದಕ್ಕೆ ಒಂದು ಸುಧಾರಣೆ ಆಗೋ ರೀತಿಯಲ್ಲಿ ಇವತ್ತಿಗೆ ಒಂದು ದೊಡ್ಡ ಮಟ್ಟದ ಅವಕಾಶ ಅಂತ ಹೇಳಕ್ ಬಯಸ್ತೀನಿ. ನಾವು ಈ ಆಧುನಿಕ ಪ್ರಪಂಚದಲ್ಲಿ ನಮ್ಮ ಯುವಕರನ್ನ ನೋಡ್ತೀವಿ, ಪಾಶ್ಚಾತ್ಯ ಪ್ರಪಂಚಕ್ಕೆ, ಪಾಶ್ಚಾತ್ಯ ವೆಸ್ಟರ್ನ್ ಕಲ್ಚರ್ಗೆ, ಪಾಶ್ಚಾತ್ಯ ಸಂಸ್ಕೃತಿಗೆ ಇವತ್ತು ಹೆಚ್ಚಿನ ರೀತಿ ಓಲೈಸಿ.
ಟೂರ್ನಿಯಲ್ಲಿ ಅಂತಿಮವಾಗಿ ಸೆಸ್ಕಾಂ ತಂಡ ಹಾಗೂ ಪೊಲೀಸ್ ಇಲಾಖೆ ತಂಡ ಉತ್ತಮ ಪ್ರದರ್ಶನ ನೀಡಿ ವಿವಿಧ ಇಲಾಖೆಗಳ ತಂಡಗಳನ್ನು ಸೋಲಿಸಿ ಫೈನಲ್ಗೇರಿದವು. ಫೈನಲ್ ಪಂದ್ಯದಲ್ಲಿ ಟಾಸ್ ಗೆದ್ದ ಪೊಲೀಸ್ ತಂಡವು ಸೆಸ್ಕಾಂ ತಂಡವನ್ನು ಬ್ಯಾಟಿಂಗ್ಗೆ ಆಹ್ವಾನಿಸಿ ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡು ಕರಾರುವಕ್ಕು ಬೌಲಿಂಗ್ ಮತ್ತು ಉತ್ತಮ ಕ್ಯಾಚ್ಗಳನ್ನು ಪಡೆದು ಸೆಸ್ಕಾಂ ತಂಡವನ್ನು 6 ಓವರ್ಗಳಲ್ಲಿ 9 ವಿಕೆಟ್ ನಷ್ಟಕ್ಕೆ 37 ರನ್ಗಳಿಗೆ ಕಟ್ಟಿಹಾಕಲು ಯಶಸ್ವಿಯಾಯಿತು. ಇದನ್ನ ಬೆನ್ನತ್ತಿದ ಪೊಲೀಸ್ ತಂಡ ಕೇವಲ 4 ಓವರ್ಗಳಲ್ಲಿ ಆಟವನ್ನ ಮುಗಿಸಿ 6 ವಿಕೆಟ್ಗಳ ಅಂತರದಿಂದ ವಿಜಯದ ನಗೆ ಬೀರಿತು. ಗೆಲುವಿನ ನಗೆ ಬೀರಿದ ಪೊಲೀಸ್ ತಂಡವು ಟ್ರೋಫಿಯನ್ನ ತನ್ನದಾಗಿಸಿಕೊಂಡಿತು. ತಂಡದ ನಾಯಕ ಗ್ರಾಮಾಂತರ ಪೊಲೀಸ್ ಠಾಣೆಯ ಪಿಎಸ್ಐ ಸಂತೋಷ್ ತಮ್ಮ ಸಹ ಆಟಗಾರರೊಂದಿಗೆ ಹೊಂದಿದ್ದ ಹೊಂದಾಣಿಕೆಯ ಫಲವೇ ಗೆಲುವು ಸುಲಭವಾಗಿ ಸಿಗುವಂತಾಯಿತು. ಇದರೊಂದಿಗೆ ತಮ್ಮ ತಂಡದ ಆಟಗಾರರೊಂದಿಗೆ ಡಿವೈಎಸ್ಪಿ ರವಿಪ್ರಸಾದ್ ರವರು ಹಾಜರಿದ್ದು ಪ್ರತಿ ಆಟಗಾರರನ್ನು ಬಾರಿಸುತ್ತಿದ್ದ 4 ಸಿಕ್ಸರನ್ನ ಮತ್ತು ವಿಕೆಟ್ ಪಡೆದಿದ್ದಕ್ಕೆ ವೈಯಕ್ತಿಕ ನಗದು ಬಹುಮಾನವನ್ನು ಘೋಷಿಸಿ ಪ್ರೋತ್ಸಾಹಿಸಿದ್ದು ಪ್ರತಿ ಆಟಗಾರರಲ್ಲಿ ಹುರುಪನ್ನ ತಂದಿತ್ತು. ಪೊಲೀಸ್ ತಂಡದ ಚೆನ್ನಕೇಶವ ಪಂದ್ಯ ಶ್ರೇಷ್ಠ ಮತ್ತು ಸರಣಿ ಶ್ರೇಷ್ಠ ಆಟಗಾರ ಪ್ರಶಸ್ತಿಯನ್ನ ಪಡೆದರು. ಸರಣಿ ಶ್ರೇಷ್ಠ ಬೌಲರ್ ಆಗಿ ಮತ್ತು ಕೆಎಂಎಫ್ ತಂಡದ ಚೆನ್ನಪ್ಪ ಸರಣಿ ಶ್ರೇಷ್ಠ ಬ್ಯಾಟ್ಸ್ಮನ್ ಆಗಿ ಆರೋಗ್ಯ ಇಲಾಖೆಯ ಅನಿಲ್ ಮತ್ತು ಉತ್ತಮ ಕ್ಷೇತ್ರ ರಕ್ಷಕರಾಗಿ ಕೆಎಂಎಫ್ ತಂಡದ ನರಸಿಂಹ ಮತ್ತು ಪೊಲೀಸ್ ಇಲಾಖೆಯ ಸಂದೀಪ್ ವೈಯಕ್ತಿಕ ಟ್ರೋಫಿ ಪಡೆದರು. ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ತಹಶೀಲ್ದಾರ್ ಡಿವೈಎಸ್ಪಿ ರವಿಪ್ರಸಾದ್, ಎಚ್ಎಸ್ಎಸ್ಕೆ ಅಧ್ಯಕ್ಷ ಸಿಎನ್ ವೆಂಕಟೇಶ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್ಎನ್ ಲೋಕೇಶ್, ವೈದ್ಯ ಸ್ಕೂಲ್ ಆಫ್ ನರ್ಸಿಂಗ್ ಕಾಲೇಜಿನ ಪ್ರಾಂಶುಪಾಲ ಅರುಣ್ ಕುಮಾರ್, ಎವನ್ ಸ್ಪೋರ್ಟ್ಸ್ ಮುಖ್ಯಸ್ಥ ರಂಗನಾಥ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಿಆರ್ ಹರೀಶ್, ಪತ್ರಕರ್ತರ ಸಂಘದ ಅಧ್ಯಕ್ಷ ವೇಣುಕುಮಾರ್, ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಎಚ್ಪಿ ಮದನ್ಗೌಡ, ಮಾಜಿ ಅಧ್ಯಕ್ಷ ರವೀನಾ ಕಲಗೂಡು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಬಿಆರ್ ಬೊಮ್ಮೇಗೌಡ, ತಾಲೂಕು ಅಧ್ಯಕ್ಷ ಸಿದ್ದರಾಜ್, ಪ್ರಧಾನ ಕಾರ್ಯದರ್ಶಿ ನಟೇಶ್, ಉಪಾಧ್ಯಕ್ಷ ಚೆನ್ನೇಗೌಡ, ಖಜಾಂಚಿ ಪಾಂಡುರಂಗ, ಮಾಜಿ ಅಧ್ಯಕ್ಷ ಎಎಂ ಜಯರಾಮ್, ಮಾಜಿ ಕಾರ್ಯದರ್ಶಿ ದಯಾನಂದ ಶೆಟ್ಟಿಹಳ್ಳಿ, ಸಹಕಾರ್ಯದರ್ಶಿ ನಾಗೇಂದ್ರ, ನಿರ್ದೇಶಕರುಗಳಾದ ಎಎಲ್ ನಾಗೇಶ್, ಹಿಕ್ರು ಚಂದ್ರು, ಆರ್ ಶ್ರೀನಿವಾಸ್ ಉಳ್ಳಾವಳ್ಳಿ, ಲೋಹಿತ್, ಸದಸ್ಯರಾದ ನಂದನ್, ಐಕೆ ಮಂಜುನಾಥ್, ಪ್ರದೀಪ್, ಮಂಜುನಾಥ್, ಗೋವಿಂದ್, ಎಲ್ಲ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಭಾಗವಹಿಸಿದ್ದರು.
ತಾಲೂಕಿನ ಜನರಿಗೆ ಮನರಂಜನೆ ಕೊಟ್ಟಿದ್ದೀರಿ. ನಮ್ಮ ಕಡೆಯಿಂದ ಮತ್ತು ವೇದಿಕೆ ಎಲ್ಲರ ಕಡೆಯಿಂದ ತುಂಬ ಹೃದಯದ ಅಭಿನಂದನೆಗಳು. ನಮ್ಮ ರವಿಪ್ರಸಾದ್ ಸರ್ ಅವರು ಗೆದ್ದಿದ್ದು ಪೊಲೀಸ್ ಇಲಾಖೆ ಆದ್ರೆ ಅವರೇ ಗೆದ್ದಷ್ಟು ಖುಷಿ ಅಂತ ಪಟ್ಟಿದ್ದಾರೆ. ಆರೋಗ್ಯ ಇಲಾಖೆಯವರು ಕೂಡ ಅಷ್ಟೇ ಪೈಪೋಟಿಯನ್ನು ಕೊಟ್ಟು ಅತ್ಯುತ್ತಮ ಪ್ರದರ್ಶನ ನೀಡಿದೆ.
ಅತ್ಯುತ್ತಮವಾಗಿ ಆಡಿದಂತ ಪೊಲೀಸ್ ಇಲಾಖೆ ತಂಡ ಮೊದಲ ಬಹುಮಾನವನ್ನು ಪಡೆದುಕೊಂಡಿದೆ.
ಅಭಿನಂದನೆಗಳು.
ಎರಡನೇ ಬಹುಮಾನವನ್ನ ಚೆಸ್ಕಾಂ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಕೆಇಬಿ ತಂಡ ಪಡೆದುಕೊಂಡಿದೆ. ಎರಡು ತಂಡಗಳಿಗೂ ಧನ್ಯವಾದಗಳು.
ಪೋಷಕರು ತಮ್ಮ ಮಕ್ಕಳ ಬಗ್ಗೆ ಜಾಗೃತಿ ವಹಿಸಿದಲ್ಲಿ ಆನ್ಲೈನ್ ಗೇಮ್ನಂತಹ ಮಾರಕ ಆಟಗಳು ಅವರಲ್ಲಿ ವ್ಯಸನವಾಗಿ ಪರಿಣಮಿಸುತ್ತವೆ. ಇದರಿಂದ ಮಕ್ಕಳು ಮಾನಸಿಕ ಸ್ಥಿರತೆಯನ್ನ ಕಳೆದುಕೊಂಡು ಅಪರಾಧ ಚಟುವಟಿಕೆಗಳಲ್ಲಿ ಭಾಗಿಯಾಗುತ್ತಾರೆ. ಇದಕ್ಕೆ ಪೋಷಕರು ಸದಾ ತಮ್ಮ ಮಕ್ಕಳ ಮೇಲೆ ನಿಗಾ ಇಡುವುದು ಅತ್ಯವಶ್ಯಕವೆಂದು ಶಾಸಕ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ಪೋಷಕರು ತಮ್ಮ ಮಕ್ಕಳ ಬಗ್ಗೆ ಜಾಗೃತಿ ವಹಿಸದಿದ್ದಲ್ಲಿ ಆನ್ಲೈನ್ ಗೇಮ್ನಂತಹ ಮಾರಕ ಆಟಗಳು ಅವರಲ್ಲಿ ವ್ಯಸನವಾಗಿ ಪರಿಣಮಿಸುತ್ತವೆ. ಇದರಿಂದ ಮಕ್ಕಳು ಮಾನಸಿಕ ಸ್ಥಿರತೆಯನ್ನು ಕಳೆದುಕೊಂಡು ಅಪರಾಧ ಚಟುವಟಿಕೆಗಳಲ್ಲಿ ಭಾಗಿಯಾಗುತ್ತಾರೆ. ಇದಕ್ಕೆ ಪೋಷಕರು ಸದಾ ಮಕ್ಕಳ ಮೇಲೆ ನಿಗಾ ಇಡುವುದು ಅತ್ಯವಶ್ಯಕವೆಂದು ಶಾಸಕ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ಪಟ್ಟಣದ ಪೇಟೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸೋಮವಾರದಂದು ಆಯೋಜಿಸಿದ್ದ 2024-25ನೇ ಸಾಲಿನ ಶಾಲಾ ಸಂವತ್ಸರೋತ್ಸವ, ವಿಜ್ಞಾನ ಪ್ರಯೋಗಾಲಯ ಹಾಗೂ ಸವಿಸ್ಮೃತಿ ಆಲಯ ಉದ್ಘಾಟನೆ ಹಾಗೂ ನೆನಪುಗಳ ದೃಶ್ಯ ಸಂಚಿಕೆ ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ಆನ್ಲೈನ್ ಗೇಮ್ ವ್ಯಸನಕ್ಕೆ ಸಿಲುಕಿದ ಮಕ್ಕಳು ಅಪರಾಧ ಚಟುವಟಿಕೆಗಳಲ್ಲಿ ಭಾಗಿಯಾಗಿ ಈ ವ್ಯಸನದಿಂದ ಹೊರಬರಲಾಗದೆ ಸಾವಿಗೆ ಶರಣಾಗುತ್ತಿದ್ದಾರೆ. ಈ ಗೇಮ್ಗಳು ಮನೋರಂಜನೆಗೆ ಸೀಮಿತವಾಗಬೇಕಾಗಿತ್ತು. ಆದರೆ ಗೇಮ್ಗಳು ಈಗ ಮಕ್ಕಳ ಮನಸ್ಸನ್ನ ಕದಡುತ್ತಿವೆ. ಮಕ್ಕಳು ಕಲ್ಪನೆಯನ್ನ ತಮ್ಮ ಗೇಮ್ಗಳ ಮೂಲಕ ಸಾಕಾರಪಡಿಸಿಕೊಳ್ಳಲು ಮುಂದಾಗುತ್ತಿದ್ದಾರೆ. ಕಲ್ಪನಾ ಲೋಕದಲ್ಲಿ ವಿಹರಿಸುತ್ತಾ ತಮ್ಮನ್ನು ತಾವು ಮರೆಯುತ್ತಿದ್ದಾರೆ. ಗೇಮ್ ಅಲ್ಲದೆ ಈಗ ಅವರನ್ನ ಬಹುದೂರ ಕರೆದೊಯ್ಯುತ್ತಿವೆ. ಪೋಷಕರು ಮಕ್ಕಳಿಗೆ ಪ್ರೀತಿಯಿಂದ ಬುದ್ಧಿ ಹೇಳಿ ಅವರ ಕೈಗೆ ಮೊಬೈಲ್ ಕೊಡದೆ ಮಕ್ಕಳ ಜೊತೆ ಸಮಯವನ್ನು ಕಳೆಯುವುದನ್ನು ರೂಢಿಸಿಕೊಳ್ಳಬೇಕು. ಅವರ ಜೊತೆ ಮಾತನಾಡಿ, ಆಟವಾಡಿ, ಹೊರಗೆ ಪಾರ್ಕ್ಗೆ, ಅಂಗಡಿಗೆ ಹೋಗುವಾಗ ನಿಮ್ಮ ಜೊತೆ ಕರೆದುಕೊಂಡು ಹೋಗಬೇಕು. ಈ ಮೂಲಕ ಅವರ ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ಅಪಾರವಾಗಿದೆ ಎಂದು ತಿಳಿಸಿದರು.
ದಾನಗಳಲ್ಲಿ ವಿದ್ಯಾದಾನ ಶ್ರೇಷ್ಠವಾಗಿದೆ. 58 ವಸಂತಗಳನ್ನು ಪೂರೈಸಿರುವ ಪೇಟೆ ಸರ್ಕಾರಿ ಪ್ರೌಢಶಾಲೆಯ ಗುಣಮಟ್ಟದ ಶಿಕ್ಷಣ ಹಾಗೂ ಶಾಲಾ ಅಭಿವೃದ್ಧಿಗೆ ಸುಮಾರು 25 ವರ್ಷಗಳಿಂದಲೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿ ಸರ್ಕಾರಿ ಶಾಲಾ ಮಕ್ಕಳು ಯಾವುದೇ ಸೌಲಭ್ಯದಿಂದ ವಂಚಿತರಾಗಬಾರದೆಂದು ಅಗತ್ಯವಾದ ಎಲ್ಲ ಕ್ರಮಗಳನ್ನು ಕೈಗೊಂಡಿದ್ದೇವೆ. ಸರ್ಕಾರಿ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಶಿಕ್ಷಕರು ಅರ್ಹತೆಯ ಆಧಾರದ ಮೇಲೆ ತೇರ್ಗಡೆ ಹೊಂದಿದ ಗುಣಮಟ್ಟದ ಶಿಕ್ಷಕರಾಗಿದ್ದು ಗುಣಮಟ್ಟದ ಶಿಕ್ಷಣ ನೀಡಲು ಸಹಕಾರಿಯಾಗಿದೆ. ಸರ್ಕಾರಿ ಶಾಲೆಗಳಲ್ಲಿ ಮಧ್ಯಾಹ್ನದ ಭೋಜನ ಸೇರಿದಂತೆ ಪುಸ್ತಕ, ಸಮವಸ್ತ್ರ, ಶೂ ಎಲ್ಲವನ್ನ ಉಚಿತವಾಗಿ ನೀಡಿ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಲಾಗಿದೆ. ವಿದ್ಯಾರ್ಥಿಗಳು ಇದರ ಸದುಪಯೋಗಪಡಿಸಿಕೊಂಡು ಭವಿಷ್ಯವನ್ನ ಉಜ್ವಲಗೊಳಿಸಿಕೊಳ್ಳಬೇಕೆಂದು ಆಶಿಸಿದರು. ಎನ್ಎಎಂಎಎಸ್ನಲ್ಲಿ ವಿದ್ಯಾರ್ಥಿ ವೇತನಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳು ಹಾಗೂ ಕಳೆದ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ದೀಪಾರವರು ಮಾತನಾಡಿ, ಪ್ರತಿ ಮಕ್ಕಳಲ್ಲಿ ಪ್ರತಿಭೆ ಇರುತ್ತದೆ. ಅದನ್ನು ಮನೆಯ ಹಂತದಲ್ಲಿ ಪೋಷಕರು ಮತ್ತು ಶಾಲಾ ಹಂತದಲ್ಲಿ ಶಿಕ್ಷಕರು ಗುರುತಿಸುವ ಕೆಲಸ ಮಾಡಬೇಕು. ಮಗುವಿನಲ್ಲಿ ಓದು, ಆಟ ಯಾವುದರಲ್ಲಿ ಆಸಕ್ತಿ ಇದೆ ಅದನ್ನು ಗುರುತಿಸಿ ಅವರಿಗೆ ಆ ನಿಟ್ಟಿನಲ್ಲಿ ಮಾರ್ಗದರ್ಶನ ನೀಡುವುದು ಶಿಕ್ಷಕರ ಕರ್ತವ್ಯವಾಗಿದೆ ಎಂದರು. ಶಾಲಾ ಮುಖ್ಯ ಶಿಕ್ಷಕಿ ನೇತ್ರಾವತಿಯವರು ಮತ್ತು ವಿಶೇಷ ಅತಿಥಿಯಾಗಿ ಆಗಮಿಸಿದ್ದ ಅಪರ ಜಿಲ್ಲಾಧಿಕಾರಿ ಎಚ್ಎನ್ ನಾಗಪ್ಪ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪುರಸಭಾಧ್ಯಕ್ಷೆ ಕೆಎನ್ ಬನಶಂಕರಿ ರಘು, ಉಪಾಧ್ಯಕ್ಷೆ ರಾಣಿಕೃಷ್ಣ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ಎನ್ ದೀಪಾ, ಬಿಆರ್ಸಿ ಕೆಎನ್ ಅನಿಲ್, ರಾಜ್ಯ ಸಹಶಿಕ್ಷಕರ ಸಂಘದ ಸಹಕಾರ್ಯದರ್ಶಿ ದೇವರಾಜೇಗೌಡ, ಪೇಟೆ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ನೇತ್ರಾವತಿ ಸೇರಿದಂತೆ ಶಿಕ್ಷಕ ವೃಂದ ಹಾಗೂ ಪೋಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
NAMMSನಲ್ಲಿ 6 ಜನ ವಿದ್ಯಾರ್ಥಿಗಳು ಇಲ್ಲಿ ಆಯ್ಕೆಯಾಗಿ ವಾರ್ಷಿಕ 12,000 ರೂಪಾಯಿ ಏನು ಸ್ಕಾಲರ್ಶಿಪ್ ಪಡೆಯತಕ್ಕಂಥವ್ರಿಗೆ ಸನ್ಮಾನಿಸಲಾಗಿದೆ. SSLCನಲ್ಲಿ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥವರಿಗೆ ಗೌರವವನ್ನು ಸಲ್ಲಿಸಲಾಗಿದೆ. ಏನು ಅಯೋಧ್ಯೆಯ ರಾಮ ಮಂದಿರದ ಕಲಾಕೃತಿಯನ್ನು ಮಾಡಿದಂಥ ವಿದ್ಯಾರ್ಥಿ ಮನೀಶ್ಗೆ ಒಂದು ಗೌರವವನ್ನು ಕೂಡ ವಿಶೇಷವಾಗಿ ಸಲ್ಲಿಸಿರುವಂಥ ಸಮಾರಂಭದಲ್ಲಿ ಅವರೆಲ್ಲರಿಗೂ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದ್ರ ಜೊತೆಯಲ್ಲಿ ಸೈನ್ಸ್ ಲ್ಯಾಬ್ನ ಒಂದು ಉದ್ಘಾಟನೆ ಕೂಡ ವಿಶೇಷವಾಗಿದೆ. ಸರ್ಕಾರದ ವತಿಯಿಂದನೂ ಕೂಡ ಮತ್ತೊಂದು ಸೈನ್ಸ್ ಲ್ಯಾಬ್ ಇಲ್ಲಿಗೆ ಮಂಜೂರಾತಿಯಾಗಿದೆ. ಬೂರ್ಮಾರಳ್ಳಿ ಶಾಲೆಗೂ ಕೂಡ ಮಂಜೂರಾತಿಯಾಗಿದೆ. ಈ ಒಂದು ಪೇಟೆ ಶಾಲೆಯ ಒಂದು ಮಕ್ಕಳಲ್ಲಿ ಒಂದು ಗುಣಮಟ್ಟದ ಶಿಕ್ಷಣ ಸಿಗಬೇಕು ಎಂಬತಕ್ಕಂಥ ದೃಷ್ಟಿನಲ್ಲಿ ಇವೆಲ್ಲ ಕಾರ್ಯಕ್ರಮಗಳಿಗೆ ಸಹಕಾರವನ್ನು ಮಾಡಿದ್ದೇವೆ. ಹಿಂದೆ ಮ್ಯಾಥಮೆಟಿಕ್ಸ್ ಲ್ಯಾಬ್ ಕೂಡ ಮಾಡಿಕೊಟ್ಟಿದ್ದೇವೆ ಅಲ್ವಾ? ಮ್ಯಾಥಮೆಟಿಕ್ಸ್ ಲ್ಯಾಬ್ ಆಗಿದೆ, ಈಗ ಒಂದು ಸೈನ್ಸ್ ಲ್ಯಾಬ್ ಕೂಡ ಬರೋದ್ರಿಂದ ಇವತ್ತು ಜೊತೆಗೆ ಆರ್ಟ್ಸಿಗೆ ಸಂಬಂಧಪಟ್ಟಂಗೆ, ಕಲೆಗೆ ಸಂಬಂಧಪಟ್ಟಂಥ ಒಂದು ಸಮಾಜ ವಿಜ್ಞಾನ ಲ್ಯಾಬ್ ಕೂಡ ಇವತ್ತು ಉದ್ಘಾಟನೆಯಾಗಿದೆ. ಮೊನ್ನೆ ನಮ್ಮ ನಾಗಪ್ಪರವರು ಕೂಡ ಅವರಿಗೆ ಸಹಕಾರ. ದಿನದ 1 ಗಂಟೆ 2 ಗಂಟೆ ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಓದ್ತಾ ಇದ್ದಾಳೋ ಇಲ್ವೋ ಅಂತ, ನಮ್ಮ ತಾಯಿ ಪಕ್ಕದಲ್ಲಿದ್ದಾರೆ, ನಮ್ಮ ತಂದೆ ಪಕ್ಕದಲ್ಲಿದ್ದಾರೆ ಅಂತ ಅವ್ರಿಗಿನ್ನೂ ಉತ್ಸಾಹ ಮತ್ತು ಹುಮ್ಮಸ್ಸಿನಿಂದ ಆ ಪಾಠಗಳನ್ನು ಕಲಿತಕ್ಕಂಥದ್ದಕ್ಕೆ ವಿಶೇಷವಾಗಿ ಅವಕಾಶ ಆಗುತ್ತೆ. ಅದರ ಗಮನ ಹೆಚ್ಚಿರಲಿ. ಹೆಚ್ಚಿನ ಗಮನ ಬಿಗ್ ಬಾಸ್ ಕಡೆಗೆ ಜಾಸ್ತಿ ಐತೆ. ಎಲ್ಲಿ ಬಿಗ್ ಬಾಸ್ ಅಲ್ಲ, ಈಗ ಒಂದು 10 ಜನ ಏನೋ ಮೇಡಮ್ ಅವರೇ ಅಲ್ವಾ, 10 ಜನ ನಾನು ನೋಡ್ತೀನಿ ಸ್ವಲ್ಪ, ಅದಕ್ಕೆ ಹೇಳಿದ ಇಲ್ಲ. ಅತ್ತೆ ಒಬ್ರು ಕಾಯಿಲೆ ಆದ್ರೆ ನಿನ್ನೆ ಆ ಚೈತ್ರ ಕಾಯಿಲೆ ಆಗಿಲ್ವಾ ಮೇಡಮ್ ಅವರೇ?
ಸೇರ್ಕೊಂಡು ಒಂದು ಕಾರ್ಯಕ್ರಮವನ್ನು ಮಾಡಬೇಕು. ಹೋದ ವರ್ಷ 625 ಅಂತ ಏನು ಮಾಡಿದ್ವು ಅದನ್ನು ಮಾಡಬೇಕು ಅಂತ ಹೇಳಿ ನಾವಾಗಲೇ ಡಿಸೈಡ್ ಮಾಡಿದ್ವಿ. ಮೀಟಿಂಗು ಸಹ ನಾವೆಲ್ಲರೂ ಕರೆದು ವ್ಯವಸ್ಥೆ ಮಾಡಿದ್ವಿ. ನನಗೆ ಒಂದು ಆಸೆ ಏನಪ್ಪ ಅಂತ ಹೇಳಿದ್ರೆ, ಉತ್ತಮ ಫಲಿತಾಂಶವನ್ನು ನಮ್ಮ ತಾಲೂಕು ಪಡಿಬೇಕು, ಜಿಲ್ಲೆನಲ್ಲಿ ಮೊದಲ ಸ್ಥಾನವನ್ನು ನಮ್ಮ ತಾಲೂಕು ಪಡಿಬೇಕು, ನಮ್ಮ ತಾಲೂಕಿನ ವಿದ್ಯಾರ್ಥಿ 625ಕ್ಕೆ 625ನ್ನ ಪಡಿಬೇಕು ಅನ್ನೋದು ನಮ್ಮ ಆಸೆ. ಅದಕ್ಕೆಲ್ಲರೂ ಸಹ ಶ್ರಮವನ್ನು ಹಾಕ್ತಾ ಇದ್ದೀರಾ. ಆದರೆ ಮಕ್ಕಳೇ, ಓದ್ಬೇಕು ನೀವೆಲ್ಲ ಚೆನ್ನಾಗಿ. ಯಾಕೆ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ನೀವು ಇವತ್ತು ಕಷ್ಟಪಟ್ಟರೆ ಮುಂದೆ ಸುಖವಾಗಿ ಇರ್ಬೋದು. ನೀವು ಇವತ್ತೇನಾದರೂ ಸುಖವಾಗಿ ಕೂತ್ಕೊಂಡ್ರಿ ಅಂತ ಹೇಳಿದ್ರೆ ಈ ಮುಂದೆ ಕಷ್ಟಪಡಬೇಕಾಗುತ್ತೆ. ಹಾಗಾಗಿ ಪೋಷಕರು ತಾವು ದಯವಿಟ್ಟು ಮಕ್ಕಳು ಕಡೆ ಗಮನ ಕೊಡಿ. ಅವ್ರು ಏನು ಮಾಡ್ತಾ ಇದ್ದಾರೆ, ಶಾಲೆಗೆ ಬಂದು ಓದ್ತಾ ಇದ್ದಾರೋ, ಬೇರೆದೇನಾದರೂ ಬೇರೆ ಕೆಲಸಗಳಲ್ಲಿ ನಿರತರಾಗಿದ್ದಾರೋ ಅನ್ನೋದನ್ನ ನೀವೆಲ್ಲರೂ ಸಹ ಗಮನ ಹರಿಸ್ಬೇಕು. ನೀವು ಆ ಕಡೆ ಗಮನ ಹರಿಸಿ ನಿಮ್ಮ ಮಕ್ಕಳ ಭವಿಷ್ಯವನ್ನು ಉಜ್ವಲಗೊಳಿಸಿ. ಯಾಕೆ ಅಂತ ಹೇಳಿದ್ರೆ, ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ, ನೀವೆಲ್ಲ ಇನ್ನೂ ಹೇಳಿದ್ರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಭಾಳ ಇದೆ ಅಂತೇಳಿ. ಹಾಗಾಗಿ ನಿಮ್ಗೆಲ್ರಿಗೂ ಶುಭವಾಗಲಿ. ಈ ಶಾಲೆ ಇನ್ನೂ ಉನ್ನತ ಮಟ್ಟಕ್ಕೆ ಬರಲಿ. ಅದಕ್ಕೆ.
ಪಟ್ಟಣದ ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಸಾಂಸ್ಕೃತಿಕ ಸಂಘದ ಸಮಾರೋಪ ಸಮಾರಂಭವು ಜನವರಿ 7ರ ಮಂಗಳವಾರದಂದು ಕಾಲೇಜು ಆವರಣದಲ್ಲಿ ನಡೆಯಲಿದೆ ಎಂದು ಕಾಲೇಜಿನ ಪ್ರಾಂಶುಪಾಲರಾದ ಕೆಟಿ ರಾಮೇಗೌಡರವರು ತಿಳಿಸಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಚನ್ನರಾಯಪಟ್ಟಣ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಆಯೋಜನೆಗೊಂಡ ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾವಳಿ, ವಿವಿಧ ಸರ್ಕಾರಿ ಇಲಾಖೆಯ ತಂಡಗಳು ಭಾಗಿ. ಚಾಂಪಿಯನ್ ಆಗಿ ಪೊಲೀಸ್ ತಂಡ, ರನ್ನರ್ ಅಪ್ ಆಗಿ ಸೆಸ್ಕಾಂ. ತನ್ನ ಕೆಲಸದ ಜಂಜಾಟವನ್ನ ಮರೆತು ದಿನಪೂರ್ತಿ ಕ್ರಿಕೆಟ್ನಲ್ಲಿ ಮುಳುಗಿದ ಸರ್ಕಾರಿ ಅಧಿಕಾರಿಗಳು, ನೌಕರರು. ಪಟ್ಟಣದ ಪೇಟೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಾಲಾ ಸಂವತ್ಸರೋತ್ಸವ, ವಿಜ್ಞಾನ ಪ್ರಯೋಗಾಲಯದ ಮತ್ತು ಸವಿಸ್ಮೃತಿ ಆಲಯ ಉದ್ಘಾಟನೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ. ಆನ್ಲೈನ್ ಗೇಮ್ಗಳಿಂದ ಮಕ್ಕಳನ್ನ ದೂರವಿರಿಸಿ ಉತ್ತಮ ಶಿಕ್ಷಣದತ್ತ ಮಕ್ಕಳನ್ನ ಜಾಗೃತಗೊಳಿಸುವಂತೆ ಕರೆಕೊಟ್ಟ ಬಾಲಕೃಷ್ಣರವರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.